Hi friends, welcome back to Ramya Ruthvi cooking channel. ನಾವಿವತ್ತು ಮಾಡ್ತಾ ಇರೋಂಥ ಅಡುಗೆ hirekayi ಮತ್ತು ಬೇಳೆಕಾಳುಗಳ ಉಪ್ಪಸಾರು. ಮಾಡೋ ಅಂಥ ವಿಧಾನ ನೋಡೋಣ ಬನ್ನಿ. ಮೊದಲು ಕುಕ್ಕರಿಗೆ ಹೆಸರುಕಾಳು ಮತ್ತು ಅಲಸಂದೆ ಕಾಳು ಹಾಕಿ ಕುಕ್ಕರಿನಲ್ಲಿ ಎರಡರಿಂದ ಮೂರು ವಿಷಲ್ ಬರಿಸಬೇಕು. ಅಷ್ಟರಲ್ಲಿ ಒಂದು ಬಾಣಲೆಗೆ ಒಣಮೆಣಸಿನಕಾಯಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಹುರಿಯಬೇಕು. ನಂತರ ಇದನ್ನು ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಉಪ್ಪು, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಕೊತ್ತಂಬರಿ ಸೇರಿಸಿ ಮಿಕ್ಸಿ ಮಾಡಿಕೊಳ್ಳಿ. ಈಗ ಉಪ್ಪು ಸಾಂಬಾರು ಖಾರ ರೆಡಿಯಾಗಿದೆ. ಈಗ ಸ್ವಲ್ಪ ತೊಳೆದ ಬೇಳೆಕಾಳುಗಳನ್ನು ಹಾಕಿ ಒಂದು ವಿಷಲ್ ಕೂಗಿಸಿ.
ಹೀರೆಕಾಯಿ ಹಾಕ್ಬೇಕಾ?
ಅದು ತಣ್ಣಗಾದ ನಂತರ ಸ್ವಲ್ಪ ಹೆಚ್ಚಿದ hirekayi ಪೀಸುಗಳನ್ನು ಹಾಕಿ ಬೇಯಿಸಬೇಕು. ಇದು ಕುಕ್ಕರ್ ಮುಚ್ಚಳ ಮುಚ್ಚುವ ಅವಶ್ಯಕತೆ ಇರುವುದಿಲ್ಲ, ಯಾಕೆಂದರೆ hirekayi ತುಂಬ ಬೇಗನೆ ಬೇಯುತ್ತದೆ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಸೇರಿಸಿ ಆ ಖಾರವನ್ನು ಕುಕ್ಕರಲ್ಲಿ ಹಾಕಬೇಕು.
ಮುಚ್ಚಲ್ವಾ? ಮುಚ್ಚಲ್ವಾ? ಹಂಗೆ ಬೇಯಕ್ಕೆ ಬಿಡಬೇಕು.
ಈ ಮಸಾಲೆ ಚೆನ್ನಾಗಿ ಬೆಂದ ನಂತರ ಅದನ್ನು ಇನ್ನೊಂದು ಪಾತ್ರೆಗೆ ಶೋಧಿಸಿಕೊಳ್ಳಬೇಕು.
ನಂತರ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ
ಈರುಳ್ಳಿ,
ಮೂರು ಒಣಮೆಣಸಿನಕಾಯಿ, ಒಂದು ಹೆಚ್ಚಿದ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿ.
ಇದು ಖಾರದ ಪುಡಿ,
ಇದಕ್ಕೆ ಅರ್ಧ ಸ್ಪೂನ್ ಧನಿಯಾ, ಅರ್ಧ ಸ್ಪೂನ್ ಖಾರದ ಪುಡಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ.
ಖಾರ, ತೆಂಗಿನಕಾಯಿ ತುರಿ ಹಾಕು.
ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಸೇರಿಸಿ ನಂತರ ಬೇಯಿಸಿದ ತರಕಾರಿಯನ್ನು ಹಾಕಿ ಒಂದು ಮಿಕ್ಸ್ ಮಾಡಿ. ಈಗ ಪಲ್ಯ ರೆಡಿಯಾಗಿದೆ. ನಂತರ ತರಕಾರಿ ಬೆಂದ ನೀರನ್ನು ಇನ್ನೊಂದು ಪಾತ್ರೆಯಲ್ಲಿ ಹಾಕಿ ಒಂದು ನಿಮಿಷದವರೆಗೆ ಕುದಿಸಿ.
ಸೈಡಲ್ಲಿರೋದು ಬರಲಿ ಅಂತ ಅಷ್ಟೇ, ಜಾಸ್ತಿ ಕುದಿಸೋಕೆ ಹೋಗ್ಬೇಡ ಎಣ್ಣೆ. ಸ್ಟಾಪ್.
ಈಗ ತರಕಾರಿ ಬೇಳೆ ಹೀರೆಕಾಯಿಯ ಉಪ್ಸಾಂಬಾರು ರೆಡಿ ಟು ಸರ್ವ್.